Hello everyone, this is Rajeshwari here friends. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟ್ರಕ್ಸ್ ಹೇರ್ ಸೀರಮ್ನ how to apply, ಅಂದರೆ ತಲೆಗೆ ಹೇಗೆ ಹಾಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಎಂಡ್ವರೆಗೆ ಸಹ ಮಿಸ್ ಮಾಡದೆ ನೋಡಿ. ಹಾಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಕೂಡ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಈ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಷನ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಒಂದ್ಸರಿ ಚೆಕ್ ಕೂಡ ಮಾಡ್ಕೊಳ್ಳಿ. ಇದು ಈ ಥರ ಪ್ಯಾಕ್ನಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಆಲ್ಮಂಡ್ನಲ್ಲಿ ಇದು ನಿಮಗೆ ಸಿಗುತ್ತೆ. ನಿಮ್ಮ ಕೂದಲುಗಳಿಗೆ ಹಚ್ಚಿದರೆ ತುಂಬ ಸ್ಮೂತು ಮತ್ತು ಸಿಲ್ಕಿ ಕೂಡ ಆಗುತ್ತೆ. ಆಮೇಲೆ ಲೈಟ್ ವೇಟ್ನಲ್ಲಿ ಕೂಡ ಇದು ಇದೆ. ಆಮೇಲೆ ಕ್ವಾಂಟಿಟಿ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಈ ಬಾಟಲ್ನಲ್ಲಿ ಎಷ್ಟು ಜಾಸ್ತಿ ಇದೆ ಅಂತ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಆಮೇಲೆ ಟ್ರಾವೆಲ್ ಫ್ರೆಂಡ್ಲಿ ಕೂಡ ಇದು ಇದೆ. ಎಲ್ಲಿ ಬೇಕಾದರೂ ನೀವು ಪರ್ಸ್ನಲ್ಲಿ ಅಥವಾ ಹ್ಯಾಂಡ್ ಬ್ಯಾಗ್ನಲ್ಲಿ ಕೂಡ ಇಟ್ಕೊಂಡು ಹೋದರೆ ನಿಮಗೆ ಈಸಿ ಆಗುತ್ತೆ. ಆಮೇಲೆ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಅಫೋರ್ಡೆಬಲ್ ಪ್ರೈಸ್ನಲ್ಲಿ ಕೂಡ ನಿಮಗೆ ಇದು ಸಿಗುತ್ತೆ. ಕೆಲವರ ಕೂದಲುಗಳು ಏನಿದೆ ಅಂದರೆ ತುಂಬ ಫ್ರೀಜಿನೇ ಆಗಿರುತ್ತೆ, ಸಿಲ್ಕಿ ಆಗಿರುತ್ತೆ. ಆಮೇಲೆ ಕೆಲವರು ಕೂದಲುಗಳು ತುಂಬಾ ರಫ್ ಆಗಿರುತ್ತೆ. ಅಂಥವರು ಕೂಡ ಇದನ್ನು ಈಸಿಯಾಗಿ ತಲೆಗೆ ಹಾಕೋಬೋದು. ಇದರ ಮೇನ್ ಅಡ್ವಾಂಟೇಜು ಏನಂದರೆ, ಪಾರ್ಟಿ ಫಂಕ್ಷನ್ಗಳಿಗೆ ಹೋದರೆ ನಿಮ್ಮ ಕೂದಲುಗಳು ಪಳಪಳ ಅಂತ ಹೊಳಿತಾನೆ ಇರುತ್ತೆ. ಆಮೇಲೆ ಸೈಡ್ ಇಫೆಕ್ಟ್ ಕೂಡ ಇದರಲ್ಲಿ ಯಾವುದೇ ಥರ ಇರೋದಿಲ್ಲ. ಇದರ ಟೆಕ್ಸ್ಚರ್ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಸ್ಮೂತು ಮತ್ತು ಸಿಲ್ಕಿ ಕೂಡ ಆಗಿದೆ. ಈಸಿ ಟು ಯೂಸ್ ಕೂಡ ಇದೆ. ಈ ಪ್ರಾಡಕ್ಟು ತುಂಬ ಕ್ವಾಂಟಿಟಿ ಅಂದರೆ ಜಾಸ್ತಿ ಬಾಟಲ್ನಲ್ಲಿ ಕೂಡ ನಿಮಗೆ ಇದು ಸಿಗುತ್ತೆ. ಇದನ್ನು ನೀವು ಆನ್ಲೈನ್ ಮುಖಾಂತರ ವೆಬ್ಸೈಟ್ ಮೂಲಕ ಕೂಡ ನೀವು ತಗೋಬಹುದು. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅಂದರೆ ಒಂದು ಅಥವಾ ಟೂ ಡ್ರಾಪ್ಸ್ನ ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ಕೈನಲ್ಲಿ ಎರಡು ಕೈಲಿಂದ ಉಜ್ಜಿಬಿಟ್ಟು ಈ ಥರ ನೀವು ತಲೆಗೆ ಹಾಕೋಬೇಕಾಗುತ್ತೆ. ನಿಮ್ಮ ಕೂದಲುಗಳು ಕೂಡ ಎಷ್ಟು ಶೈನಿಂಗಾಗಿ ಪಳ ಪಳ ಅಂತ ಹೊಳಿತಾ ಇರೋದು ಕೂಡ ಕಾಣಿಸ್ತಾ ಇರ್ಬೋದು. ಪಾರ್ಟಿ ಫಂಕ್ಷನ್ಗಳಿಗೆ ಅಂತೂ ಇದು ಈ ಸಿರಮು ಅಥವಾ ಈ ಪ್ರಾಡಕ್ಟ್ ಬಗ್ಗೆ ಮೈಂಡ್ ಬ್ಲೋಯಿಂಗ್ ಅಂತಲೇ ಹೇಳ್ಬೋದು. ಎಷ್ಟು ಸೂಪರಾಗಿ ಹೊಳಿತಾವೆ ಅಂತ ಕೂದಲು ನೋಡ್ಬೋದು ನೀವು. ಫ್ರೆಂಡ್ಸ್, ಇದ್ರ ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ ನೀವು ಮಾರ್ಕೆಟ್ನಲ್ಲಿ ಆಗ್ಬೋದು ಅಥವಾ ಆನ್ಲೈನ್ ಮುಖಾಂತರ ತೊಗೊಂಡ್ರು ಸಹ ಕೆಲವು ಸರಿ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಸಹ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಒಂದೇ ಥರ ಯಾವುದೇ ರೇಟು ಇವತ್ತು ತೊಗೊಂಡಿದ್ದು ರೇಟ್ ನಿಮಗೆ ನಾಳೆ ಇರೋದಿಲ್ಲ. ಕೆಲವೊಂದು ಸರಿ ಕಡಿಮೆಗೂ ನಿಮಗೆ ಸಿಗುತ್ತೆ, ಕೆಲವೊಂದು ಸರಿ ಜಾಸ್ತಿನೂ ಸಿಗುತ್ತೆ. ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಕಂತ ಅವಶ್ಯಕತೆ ಏನೂ ಇರೋದಿಲ್ಲ. ಆಮೇಲೆ ಇದನ್ನು ಹಾಕ್ಕೊಂಡ್ರೆ ತಲೆಗೆ ಹೇರ್ ಮ್ಯಾನೇಜಬಲ್ ಕೂಡ ಆಗುತ್ತೆ. ಆಮೇಲೆ ನಿಮ್ಮ ತಲೆ ಬಾಚೋಳಕ್ಕಿಂತ ಮುಂಚೆ, ಕರ್ಲಿ ಮಾಡೋಕ್ಕಿಂತ ಮುಂಚೆ ನೀವು ಯೂಸ್ ಮಾಡ್ಬೋದು, ಅಥವಾ ಕರ್ಲಿ ಮಾಡಿದ ಮೇಲೆ ಕೂಡ ನೀವು ಯೂಸ್ ಮಾಡ್ಬೋದು. ಡ್ರೈ ಹೇರಿಗೂ ಅಂತೂ ತುಂಬ ಸೂಪರಾಗಿ ಕಾಣಿಸುತ್ತೆ. ನೀವು ಕೂದಲನ್ನ ಸೆಟ್ಟಿಂಗ್ ಮಾಡ್ಕೋವಾಗ ಅಂದರೆ ಕರ್ಲ್ ಮಾಡ್ಕೋಕ್ಕಿಂತ ಮುಂಚೆ ಅಥವಾ ಆಮೇಲೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟು ಇದರಲ್ಲಿ ಇರೋದಿಲ್ಲ. ಎಕ್ಸ್ಟ್ರಾ ಶೈನು ಇದರಲ್ಲಿ ನಿಮಗೆ ಬರುತ್ತೆ. ಇದರ ಫ್ರೆಗ್ನೆನ್ಸು ಅಂದರೆ ವಾಸನೆ ಬಗ್ಗೆ ಹೇಳಬೇಕಂದ್ರೆ ಎಷ್ಟು ಸೂಪರಾಗಿದೆ ಅಂದರೆ ಒಂಥರ ಮೈಸೂರು ಮಲ್ಲಿಗೆ ಥರ ಇದರ ವಾಸನೆ ಇದೆ. ಮೈಂಡ್ ಬ್ಲೋಯಿಂಗ್ ಆಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಕ್ವಾಂಟಿಟಿ ತೊಗೊಂಡ್ರೆ ಸಾಕು, ನಿಮಗೆ ಹೆಚ್ಚಿಗೆ ಏನು ತೊಗೋಬೇಕಾಗಿಲ್ಲ. ಇದನ್ನು ಹಾಕ್ಕೊಂಡ್ಬಿಟ್ಟು ನೀವು ಯಾವ ಥರ ಬೇಕಾದರೆ ಹೇರ್ ಸ್ಟೈಲನ್ನು ಮಾಡ್ಕೋಬೋದು. ಒಂಥರ ಸೆಟ್ಟಿಂಗ್ ಸ್ಪ್ರೇ ಥರ ಕೂಡ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಕೂದಲು ಕೂಡ ನಿಮಗೆ ಬಾಚ್ಕೊಂಡ ನಂತರ ಎಲ್ಲ ಫುಲ್ ಚೆನ್ನಾಗಿ ನಿಮಗೆ ನೀಟಾಗಿ ಕೂದಲುಗಳು ಸೆಟ್ ಕೂಡ ಆಗುತ್ತೆ ಇದ್ರ ಹೆಲ್ಪ್ನಿಂದ. ನಿಮಗೆ ಈ ವಿಡಿಯೋನು ತುಂಬ ಯೂಸ್ಫುಲ್ಲು ಕೂಡ ಹೆಲ್ಪ್ಫುಲ್ ಕೂಡ ನಿಮಗೆ ಆಗಿದೆ ಅಂತ ತಿಳ್ಕೊತೀನಿ. ಆಮೇಲೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು. ಫ್ರೆಂಡ್ಸ್, ಇದ್ರ ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ ನೀವು ಮಾರ್ಕೆಟ್ನಲ್ಲಿ ಆಗ್ಬೋದು ಅಥವಾ ಆನ್ಲೈನ್ ಮುಖಾಂತರ ತೊಗೊಂಡ್ರು ಸಹ ಕೆಲವು ಸರಿ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಸಹ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಒಂದೇ ಥರ ಯಾವುದೇ ರೇಟು ಇವತ್ತು ತೊಗೊಂಡಿದ್ದು ರೇಟ್ ನಿಮಗೆ ನಾಳೆ ಇರೋದಿಲ್ಲ. ಕೆಲವೊಂದು ಸರಿ ಕಡಿಮೆಗೂ ನಿಮಗೆ ಸಿಗುತ್ತೆ, ಕೆಲವೊಂದು ಸರಿ ಜಾಸ್ತಿನೂ ಸಿಗುತ್ತೆ. ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಕಂತ ಅವಶ್ಯಕತೆ ಏನೂ ಇರೋದಿಲ್ಲ. ಆಮೇಲೆ ಇದನ್ನು ಹಾಕ್ಕೊಂಡ್ರೆ ತಲೆಗೆ ಹೇರ್ ಮ್ಯಾನೇಜಬಲ್ ಕೂಡ ಆಗುತ್ತೆ. ಆಮೇಲೆ ನಿಮ್ಮ ತಲೆ ಬಾಚೋಳಕ್ಕಿಂತ ಮುಂಚೆ, ಕರ್ಲಿ ಮಾಡೋಕ್ಕಿಂತ ಮುಂಚೆ ನೀವು ಯೂಸ್ ಮಾಡ್ಬೋದು, ಅಥವಾ ಕರ್ಲಿ ಮಾಡಿದ ಮೇಲೆ ಕೂಡ ನೀವು ಯೂಸ್ ಮಾಡ್ಬೋದು. ಡ್ರೈ ಹೇರಿಗೂ ಅಂತೂ ತುಂಬ ಸೂಪರಾಗಿ ಕಾಣಿಸುತ್ತೆ. ನೀವು ಕೂದಲನ್ನ ಸೆಟ್ಟಿಂಗ್ ಮಾಡ್ಕೋವಾಗ ಅಂದರೆ ಕರ್ಲ್ ಮಾಡ್ಕೋಕ್ಕಿಂತ ಮುಂಚೆ ಅಥವಾ ಆಮೇಲೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟು ಇದರಲ್ಲಿ ಇರೋದಿಲ್ಲ. ಎಕ್ಸ್ಟ್ರಾ ಶೈನು ಇದರಲ್ಲಿ ನಿಮಗೆ ಬರುತ್ತೆ. ಇದ್ರ ಫ್ರೆಗ್ನೆನ್ಸು ಅಂದರೆ ವಾಸನೆ ಬಗ್ಗೆ ಹೇಳಬೇಕಂದ್ರೆ ಎಷ್ಟು ಸೂಪರಾಗಿದೆ ಅಂದರೆ ಒಂಥರ ಮೈಸೂರು ಮಲ್ಲಿಗೆ ಥರ ಇದ್ರ ವಾಸನೆ ಇದೆ. ಮೈಂಡ್ ಬ್ಲೋಯಿಂಗ್ ಆಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಕ್ವಾಂಟಿಟಿ ತೊಗೊಂಡ್ರೆ ಸಾಕು, ನಿಮಗೆ ಹೆಚ್ಚಿಗೆ ಏನು ತೊಗೋಬೇಕಾಗಿಲ್ಲ. ಇದನ್ನು ಹಾಕ್ಕೊಂಡ್ಬಿಟ್ಟು ನೀವು ಯಾವ ಥರ ಬೇಕಾದರೆ ಹೇರ್ ಸ್ಟೈಲನ್ನು ಮಾಡ್ಕೋಬೋದು. ಒಂಥರ ಸೆಟ್ಟಿಂಗ್ ಸ್ಪ್ರೇ ಥರ ಕೂಡ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಕೂದಲು ಕೂಡ ನಿಮಗೆ ಬಾಚ್ಕೊಂಡ ನಂತರ ಎಲ್ಲ ಫುಲ್ ಚೆನ್ನಾಗಿ ನಿಮಗೆ ನೀಟಾಗಿ ಕೂದಲುಗಳು ಸೆಟ್ ಕೂಡ ಆಗುತ್ತೆ ಇದ್ರ ಹೆಲ್ಪ್ನಿಂದ. ನಿಮಗೆ ಈ ವಿಡಿಯೋನು ತುಂಬ ಯೂಸ್ಫುಲ್ಲು ಕೂಡ ಹೆಲ್ಪ್ಫುಲ್ ಕೂಡ ನಿಮಗೆ ಆಗಿದೆ ಅಂತ ತಿಳ್ಕೊತೀನಿ.
ಇದನ್ನು ನೀವು ಮಾರ್ಕೆಟ್ನಲ್ಲೂ ಕೊಂಡ್ಕೋಬೋದು, ಅಮೆಝಾನು ಮತ್ತು ಫ್ಲಿಪ್ಕಾರ್ಟ್ನಲ್ಲೂ ಕೂಡ ಕೊಂಡ್ಕೋಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ಔಟು ಮಾಡಿಬಿಡಿ.
ಆಮೇಲೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Until then, take care, bye, see you in my next video. Have a nice day. Thank you.
For more updates, subscribe to our channel, click the show links and enjoy watching the videos.